Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ನೋಡ್ತಿರ್ಬೋದು ನೀವು, ಸಿಂಪಲ್ಲಾಗಿ ಒಂದು ಸೂಪರಾಗಿರೋ ಡಾಬಾ ಸ್ಟೈಲ ಬಿರಿಯಾನಿನ ಹೇಗೆ ಮಾಡ್ಕೊಳ್ಳೋದು ಮನೆಯಲ್ಲೇ ಅಂತ ನೋಡ್ಕೊಂಬರೋಣ ಬರ್ರಿ. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರ್ಯಾರು ನೋಡಾತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮರಿಬೇಡ್ರಿ. ಬರ್ರಿ ಈಗ ನೋಡ್ಕೊಂಬರೋಣ ಹೆಂಗೆ ಮಾಡೋದು ಅಂತೇಳಿ. ಸಿಂಪಲ್ಲಾಗೆ ಮಾಡ್ಬೋದು ರೀ, ಇದು ತುಂಬ ರುಚಿಯಾಗಿರ್ತದೆ. ಏನು ಹೊರಗೆ ಏನು ತಿಂತಿರಲ್ಲ ನೀವು, ಸಿಂಪಲ್ ವೆಜ್ ಬಿರಿಯಾನಿ ಅದೇ ಟೈಪ್ ಅನ್ನಿಸ್ತೈತಿ. ಇದಕ್ಕೆ ನಾ ಇಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡೀನಿ. ಉದ್ದಕ್ಕೆ ಹೆರ್ಚ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಇನ್ನೂ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ರೀ, ಮುಂದೆ ತೋರಿಸ್ಕೊಂತ ಹೋಗ್ತೀನಿ ನಾನು. ಪೂರ್ತಿ ವಿಡಿಯೋ ನೋಡಿರಿ. ವಿಡಿಯೋ ಫಸ್ಟ್ ಹೊಸದಾಗಿ ನೀವೇನಾದರೂ ನೋಡ್ತಾಯಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಈಗ ನೋಡಿರಿ, 2 ಚಮಚ ಎಣ್ಣೆ ಹಾಕ್ಕೊಂಡೀನಿ, 2 ಚಮಚ ತುಪ್ಪ ಹಾಕ್ಕೊಂಡೀನಿ ರೀ. ತುಪ್ಪ ಬೇಕಾ ಬೇಕ್ರಿ ಬಿರಿಯಾನಿ ಪರ್ಫೆಕ್ಟ್ ಆಗ್ಬೇಕಂತಂದ್ರೆ, ಇಲ್ಲ ಅಂತನ್ನೋರು ಪರವಾಗಿಲ್ಲ, ಹಂಗೆ ಹಾಕೋರಿ. ಇದಕ್ಕೆ ಒಂದು 5 ಲವಂಗ ಹಾಕ್ಕೊಂಡೀನಿ ನಾನು, 2 ಇಂಚಷ್ಟು ಚಕ್ಕೆ, ಒಂದು 4ರಿಂದ 5 ಕಾಳುಮೆಣಸು, 3 ಪಲಾವ್ ಎಲೆ, 2 ಏಲಕ್ಕಿ, 1 ಚಮಚ ಜೀರಿಗೆ ಇಷ್ಟು ಹಾಕ್ಕೊಂಡೀನಿ ನೋಡಿರಿ. ಇವಷ್ಟು ಒಂದು 2ರಿಂದ 3 ನಿಮಿಷ ರೋಸ್ಟ್ ಆದಮೇಲೆ ಈರುಳ್ಳಿ ಏನು ಹೆರ್ಚಿಟ್ಕೊಂಡಿರ್ತೀವಲ್ಲ ಉದ್ದಂದು, ಅದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ, ಅದು ಒಂಚೂರು ಗೋಲ್ಡನ್ ಬ್ರೌನ್ ಕಲರ್ ಬರೋ ಮಟ್ಟ ಫ್ರೈ ಮಾಡಬೇಕು. ಈಗ ನೋಡಿರಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡೀನಿ ಇದಕ್ಕೆ. ಓಕೆ, ಈಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೇಮ್ ನೀವು ಹೊರಗೆಲ್ಲ ಬಿರಿಯಾನಿ ಹೆಂಗೆ ತಿಂತೀರಲ್ರಿ, ಚಿಕನ್ ಒಳಗೆ ಈ ಟೈಪ್ ಚಿಕನ್ ಬಿರಿಯಾನಿ ಅದು ಮಾಡಿರ್ತಾರಲ್ಲ, ಅದೇ ಟೈಪನ್ನು ಮಾಡಿ ನಾನು ಸೇಮ, ಆದರೆ ಚಿಕನ್ ಒಂದು ಆ್ಯಡ್ ಮಾಡಿಲ್ಲ ಅಷ್ಟೇ. ಇದಕ್ಕೆ ಬೇಕಾದ್ರೆ ನೀವು ನಾನ್ ವೆಜ್ ಆಗಿದ್ರೆ ಚಿಕನ್ ಕೂಡ ಮಾಡಿಕೊಂಡು ಸೇಮ್ ಇದೇ ಟೈಪ ಮಾಡ್ಕೊಬೋದು ನೀವು. ಈಗ ನೋಡಿರಿ, ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ರುಚಿ ತಕ್ಕಷ್ಟು. ಈಗ ಆಲ್ಮೋಸ್ಟ್ ಒಂಚೂರು ಕಲರ್ ಚೇಂಜ್ ಆಗ್ತಾ ಬರಾಕತ್ತಾವ ಈರುಳ್ಳಿ, ನೋಡ್ತಿರ್ಬೋದು ನೀವು. ಆವಾಗಲೇ ಎಷ್ಟಕ್ಕೊಂದಿದ್ವಲ್ಲ, ಈಗ ನೋಡ್ತಿರ್ಬೋದು ಫ್ರೈ ಆಗಿ ಕಡಿಮೆ ಆಗೈತಿ ಕ್ವಾಂಟಿಟಿ. ಓಕೆ, ನೀವು ಅಕ್ಕಿನ ಎಷ್ಟು ಹಾಕೋತಿರಲ್ಲ ನೋಡಿ ಅದ್ರ ತಕ್ಕಂಗೆ ಎಲ್ಲ ಮೆಜರ್ಮೆಂಟ್ ಹಾಕ್ಕೋಬೇಕ್ರಿ. ಓಕೆ, ಇದು ನಾನು ಒಂದು 5 ಜನಕ್ಕಾಗೋಷ್ಟು ಮಾಡಾಕತ್ತೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಂಡೀನಿ. ಈಗ ಇದನ್ನು ಅಕ್ಕಿ ಏನಿರ್ತಾವಲ್ಲ ಅವನ್ನ ಸ್ವಚ್ಛಗೆ ಕ್ಲೀನಾಗಿದ್ವು ಅಂದ್ರೆ ಪರವಾಗಿಲ್ಲ, ತೊಳಿಲಾರ್ದೆ ಹಂಗೆ ಹಾಕ್ಕೋಬೋದು. ಈಗ ನೋಡಿರಿ, 1.5 ಒಂದು ಗ್ಲಾಸಷ್ಟು ಅಕ್ಕಿ ಹಾಕ್ಕೊಂಡಿನ ಇಲ್ಲಿ. ಅರ್ಧ ಗ್ಲಾಸ್ ಇದಕ್ಕೆ ಬಾಸುಮತಿ ರೈಸ್ ಹಾಕ್ಕೊಳಕತ್ತೀನಿ ರೀ.
ಅರ್ಧ ಗ್ಲಾಸ್ ಅಷ್ಟು. ನೀವು ಇದ್ದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು, ನಡಿತೈತಿ. ಬರೀ ಬಿರಿಯಾನಿ ರೈಸ್ ಅಷ್ಟೇ ಯೂಸ್ ಮಾಡಿದರೂ ನಡಿತೈತಿ. ಬಾಸ್ಮತಿ ಇದ್ದವರು ಅದು ಫ್ಲೇವರ್ ಕೂಡ ಚೆನ್ನಾಗಿ ಬರ್ತದೆ, ನೋಡೋಕ್ಕೂ ಕಲರ್ಫುಲ್ ಆಗಿರ್ತೈತಿ. ಹೆಂಗೆ ಹಾಕೊಂಡ್ರೆ ಇನ್ನೂ ಬೆಸ್ಟ್ ಅಂತ ಹೇಳ್ಬೋದು. ಓಕೆ, ಇದನ್ನ ಈಗ ಚಲೋತ್ನಾಗೆ ತುಪ್ಪದಾಗ ಎಣ್ಣೆ ಒಳಗೆ ಹುರ್ಕೋಬೇಕ್ರಿ ಇವು ಅಕ್ಕಿನ. ಅಂದ್ರೆ ಬಿರಿಯಾನಿ ಉದುರು ಉದುರಾಗಿ ತುಂಬ ಟೇಸ್ಟಿಯಾಗಿ ಬರ್ತದೆ ರೀ. ಈಗ ನೋಡಿರಿ ಆಗೈತೆ ಆಲ್ಮೋಸ್ಟ್ ಇದನ್ನು. ಈಗ ಇದಕ್ಕೆ ನೀರು ಹಾಕ್ಕೊಳ್ಳೋಣ್ರಿ. ಈ ಗ್ಲಾಸಿಂದ ಅಕ್ಕಿ ಹಾಕ್ಕೊಂಡಿನಲ್ರಿ ನಾನು, ಅದ ಗ್ಲಾಸಿಂದ ಈಗ 2 ಗ್ಲಾಸ್ ನೀರು ಹಾಕೀನಿ ನೋಡಿರಿ. ಇದಕ್ಕೆ ಮ್ಯಾಲೆ ಒಂದು ಇನ್ನೊಂದು ಅರ್ಧ ಗ್ಲಾಸ್ ಹಾಕೀನಿ, 2.5 ಗ್ಲಾಸ್ ಟೋಟಲ್ ನೀರು ಹಾಕೀನಿ ನಾನು. ನೀವು ಇನ್ನೂ ಮೆತ್ತಗೆ ಬೇಕಂತಂದ್ರೆ ನಿಮ್ಗೆ 3 ಗ್ಲಾಸ್ ನೀರು ಹಾಕ್ಕೋಬೋದು ಇದಕ್ಕೆ. ಈಗ ಹಾಕ್ಕೊಂಬಿಟ್ಟು 2 ವಿಸಿಲ್ ಕೂಗಿಸ್ಬೇಕ್ರಿ ಇದನ್ನು. ಓಕೆ, ಈಗ ನೋಡಿರಿ ಆಗೈತಿ ಈಗ ರೈಸ್ ಇದು ಹೆಂಗೆ ಬಂದೈತೆ ಅಂತೇಳಿ ನಾನು ನಿಮ್ಗೆ ತೋರಿಸ್ತೀನಿ. ನೋಡ್ತಿರ್ಬೋದು ನೀವು, 2 ವಿಸಿಲ ಹೊಡಿಸ್ಬೇಕು ಇದನ್ನು. ಈಗ ನೋಡಿರಿ ಎಷ್ಟು ಘಮ ಘಮ ವಾಸನೆ ಬರತೈತಿ. ನೀವು ಮನ್ಯಾಗ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ನೋಡ್ತಿರ್ಬೋದು, ನೋಡಿದ್ರನ ಬಾಯಾಗ ನೀರು ಬರತ್ತಾವ್ರಿ, ಅಷ್ಟು ಕಲರ್ಫುಲ್ ಆಗೈತಿ ಟೇಸ್ಟ್.